ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ ಕೊಟ್ಟವರು ಯಾರು? ಆ? ವಾಜಪೇಯಿನ ಕೊಟ್ಟವ್ರು ಯಾರು? ನೀವು ಬಹಳ ಜೋರಾಗಿ ಹೇಳ್ಬೇಕು. ಆ? ಆ, ಕಿತ್ತಾಕ್ಬೇಕು ಅಂತ ಹೊರಟಿದವ್ರು ಯಾರು ಗೊತ್ತಾ? ಹಿಂದುಳಿದವರಿಗೆ, ಮಹಿಳೆಯರಿಗೆ ಮೀಸಲಾತಿ ಇರಬಾರದು ಸ್ಥಳೀಯ ಸಂಸ್ಥೆಗಳಲ್ಲಿ ಅಂತೇಳಿ ಅವನು ಯಾವನೋ ಜೋ ಆ, ರಾಮ ಜೋಯಿಶ್ ರಾಮ ಜೋಯಿಶ್ ಬಿಜೆಪಿಯ ರಾಜ್ಯಸಭಾ ಸದಸ್ಯ, ಬಿಜೆಪಿಯ ಉಪಾಧ್ಯಕ್ಷ, ಅವನು ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ. ನಾನು ಸಿಂಗುಲರ್ನಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಯಾರು ತಪ್ಪು ತಿಳ್ಕೋಬಾರದು, ಯಾರು ತಿಳ್ಕೊಳ್ಳಲ್ಲ. ರಾಮ ಜೋಯಿಸ್ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮೀಸಲಾತಿ ಕೊಟ್ಟಿರೋದು ಕಾನ್ಸ್ಟಿಟ್ಯೂಷನ್ ಬದ್ಧವಾಗಿದೆ ಅಂತೇಳಿ ತೀರ್ಪು ಕೊಡ್ತಾರೆ. ಒಂದು ವೇಳೆ ಆ ಒಂದು ವೇಳೆ ನಮಗೆ ಕೊಡದೆ ಹೋಗಿದ್ರೆ, ನ್ಯಾಯ ಕಾನ್ಸ್ಟಿಟ್ಯೂಷನ್ ಸುಪ್ರೀಂ ಕೋರ್ಟ್ನವರು ಅದನ್ನು ಎತ್ತಿಡಿದೇ ಹೋಗಿದ್ರೆ ಏನಾಯ್ತಿತ್ತು? ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿದ್ದುಪಡಿಗಳನ್ನು ಹ್ಮ್ ಹಿಂದುಳಿದವ್ರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ, ಮಹಿಳೆಯರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ, ದಲಿತರಿಗೆ ಮೀಸ್ ದಲಿತರಿಗೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಮೀಸಲಾತಿ ಇರಲಿಲ್ಲ. ಗೊತ್ತಾಯ್ತಾ? ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಮೀಸಲಾತಿ ಇರಲಿಲ್ಲ. ಅದು ಮೀಸಲಾತಿ ಸಿಕ್ಕದ್ದು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಆದ ಮೇಲೆ. ಇದನ್ನೆಲ್ಲ ಮಾಡಿದವರು ಯಾರು? ಕಾಂಗ್ರೆಸ್ ಅಲ್ಲ. ಮತ್ತೆ ಬಿಜೆಪಿ ಅವ್ರದ್ದು ಏನ್ ಕೊಡುಗೆ ಏನು ಈ ದೇಶಕ್ಕೆ? ಆ? ವೋಟ್ ಕಳ್ಳತನ, ವೋಟ್ ಕಳ್ಳತನ ಮಾಡೋದ್ ಬಿಟ್ರೆ ಏನಾರು ಮಾಡಿಲ್ಲ ಅವರು. ಆ? ಸುಳ್ಳು ಹೇಳೋದು, ಅವ್ರ ಮನೆ ದೇವರೇ ಸುಳ್ಳು. ಅವ್ರು ಅದನ್ನ ಬಿಟ್ಟು ಬೇರೆ ಏನಾರು ಹೇಳಕ್ ಸಾಧ್ಯ ಆಗ್ತದ? ಸೊ ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಾವು ಕಾಂಗ್ರೆಸ್ನವರು ಅಂತಕ್ಕಂಥದ್ದು. ಅದಕ್ಕೆ ನಮ್ಮಲ್ಲಿ ಯಾವುದೇ ಗೊಂದಲಗಳು. ಕಾಂಗ್ರೆಸ್ ಅಂತಂದ್ರೆ ಒಂದು ರಾಜಕೀಯ ಪಕ್ಷ ಅಷ್ಟೇ ಅಲ್ಲ, ಇದು ಒಂದು ಚಳುವಳಿ. ಕಾಂಗ್ರೆಸ್ ಪಕ್ಷ ಬರೀ ರಾಜಕೀಯ ಪಕ್ಷ ಅಲ್ಲ, ಇದು ಒಂದು ಚಳುವಳಿ ಮತ್ತು ಸಿದ್ಧಾಂತ.